ನೋಡ್ರಿ ಫ್ರೆಂಡ್ಸ್, ನಮ್ಮ ಅಂಟಿ ಸಾರಿಗೆ ಒಗ್ಗರಣೆ ಹಾಕಕತ್ತ.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತ ನಮ್ಮ ತಂಗಿ ಮಗನ ತೊಟ್ಟಲ ಆ, ಕಾರ್ಯಕ್ರಮ ನೋಡ್ರಿ, ಹೆಸರಿಡುವಂಥದ್ದು. ಸೊ ಇವಾಗ ನಸಿಕಿನಾಗನೆ ಎದ್ದೀವಿ ಎಲ್ಲಾರು. ಕೆಲ್ಸದೆಲ್ಲ ಇರ್ತಾವು, ಭಾಳ ಮಂದಿ ಎದ್ದೀವಿ. ಎಲ್ಲಾರ್ದು ಜಳಕ ಮೈ ಒಟ್ಟು ಆಗ್ಬೇಕಲ್ರಿ ಹಂಗಂತೇಳಿ ಎಲ್ಲಾರ್ದು ಆಲ್ಮೋಸ್ಟ್ ಜಳಕ ಆಗೈತಿ. ಈಗ ನಾವು ಬೇಕೆ ಉಳ್ದೀನಿ. ಆ ಶ್ರೀಯರ್ ತಮ್ಮಗಂದ್ರ ಸರುಣ್ ಪಾಪುಗ ಏರಕತ್ತಾಳ ಅಕ್ಕ, ಶ್ರೀಯತಕ್ಕ ಅಕ್ಕ ಊರ್ಲಿಂತ ಬಂದಾಳ. ಮಮ್ಮಿ ಇಲ್ರಿ, ಮಮ್ಮಿ ಬಜಾರ್ದಾಗ ಹೋಗ್ಯಾರ. ಸ್ವಲ್ಪ ಪೂಜಾರಿ ಮಂದಿಗೆ ಅದೆಲ್ಲ ಕರ್ದು ಹೂವು ಅದೆಲ್ಲ ತರ್ಬೇಕಂತ ಕೇಸಿ ಮಮ್ಮಿ ಹೋಗ್ಯಾರ. ನನಗೂ ನೀರ್ ಕಾದಾವ, ಆ ಸೈಡಿಗೆ ಇಟ್ಟಿನಿ. ನೀರಿನ ಹುಡುಗಿ ಖಾಲಿ ಮಾಡ್ಕೊಂಡು ಈಗ ಒಲಿ ಮ್ಯಾಗ ಗ್ಯಾಸ್ ಮ್ಯಾಗ ಬಗೆಹರಂಗಿಲ್ರಿ, ಕಂಡಪಟ್ಟಿ ಸಾರು ಮಾಡ್ಬೇಕು ಅದಕ್ಕಂತೇಳಿ ಈಗ ಒಲಿ ಮ್ಯಾಗ ಸಾರಿ ಒಗ್ಗರಣೆ ಹಾಕೀನ್ರಿ ನಾನು. ಕಡ್ಲಿ ಇದು ಕಡ್ಲಿ ಹಿಟ್ಟು ಶೇಂಗದ ಪುಡಿ ಮಿಕ್ಸ್ ಮಾಡಿ ಸಾರು ಮಾಡಾಕತ್ತೀನಿ. ಮನ್ಯಾಗ ನಾವು ಸ್ವಲ್ಪ ಮಾಡತ್ನ್ಯಾಗನು ಸ್ವಲ್ಪ ಮಾಡ್ತೀವಿ. ಸಣ್ಣ ಪುಟ್ಟ ಇಂಥ ಕಾರ್ಯಕ್ರಮದಾಗ ನಾವೇನು ಹಿಂಜರಿಯಂಗಿಲ್ರಿ ಫ್ರೆಂಡ್ಸ್. ಎಲ್ಲಾರು ಮನ್ಯಾಗ ಇದ್ದಾರ, ಒಬ್ರಿಗೊಬ್ರು ಆಸರ ಮಾಡ್ಕೊಂಡು ಮಾಡ್ತೀವಿ. ನಾನು ಬದ್ನಿಕಾಯಿ ಪಲ್ಯ ಮಾಡೀನಿ, ಆಮೇಲೆ ಗರ್ಗಟ ಮಾಡೀನಿ.
ಇದು ತಲೆ ಸ್ವಚ್ಛಗೊಳಿಸ್ಕೊಂಡು ಕುದಾಬೇಕು ಇದು.
ಈಗ ಸಾರು ಮಾಡ್ಕೇಸಿ ಈಗ
ಕೂದಲು ಒಣಗ್ಯಾವು.
ಒಣಗಿ
ನಾಷ್ಟ ಮಾಡ್ತೀನಿ ರೀ ಉಪ್ಪಿಟ್ಟಿಗೆ. ಎಲ್ಲರಿಗೆ ಹಸಿವು ಆಗೈತಿ. ಈಗ ಆಲ್ರೆಡಿ ಟೈಮ್ ಒಂಬತ್ತುವರೆ ಆಗಕ್ಕೆ ಬಂದೈತಿ. ಈಗ ಸಾರು ಮಾಡ್ಕೊಂಡು ಸಾರು ಕುದಿಯೋಷ್ಟೊತ್ತಿಗೆನೆ ಗ್ಯಾಸ್ ಮೇಲೆ ರವೆ ಹುರ್ಕೊಂಡು ಉಪ್ಪಿಟ್ಟು ಮಾಡ್ಬಿಡ್ತೀನಿ. ಎಲ್ಲರೂ ನಾಷ್ಟ ಮಾಡಿದ್ರ ಮಕ್ಕಳದೆಲ್ಲರೂ ಮತ್ತ್ ಸಮಾಧಾನ ಆಗ್ತಾರ. ಈಗ ಒಂದು ಅರ್ಧ ಗುಂಡ್ಗಿ ಮ್ಯಾ ಮಾಡ್ತೀನಿ ಸೃಷ್ಟಿ ಸಾರು
ಆಂಟಿ,
ಹ್ಮ್
ಮೊದಿಲ್ಲ ಕಾಸಿದ್ರು ಮತ್ತ ನಾಳೆಗ್ನು ಬರ್ತ ಉಳಿದ್ರ ಕಡಿಮೆ ಆಗ್ಬೇಡ ಅಂತಾಳ್ರಿ ನಮ್ಮವ್ವ.
ಆಂಟಿ, ಟೈಮ್ ಒಂಬತ್ತು ಐವತ್ತು ನಿಮಿಷ ಆಗೈತಿ.
ಒಂಬತ್ತು ಐವತ್ತು ನಿಮಿಷ ಆಗೈತೆ ಯವ್ವೋ. ನೀ ಸದ್ಯ ಹೇಳಕ್ಕಂದ್ರ ನಡೀತಿದ್ದೆ ಇಲ್ಲ. ಟೈಮ್ ಆಗೈತ್ ನೋಡ್ರಿ, ಹೆಂಗಾಗತ್ತ ಗೊತ್ತಾಗಲ್ಲ. ಬಡ ಬಡ ಕೆಲಸ ಮಾಡ್ಕೊಂಡು ಕುಂದ್ರ ಅಂತಂದ ಮಮ್ಮಿ. ಇವತ್ತೇನ್ ಕುಂದ್ರದ್ ಆಗಲ್ಲ, ಬಟ್ ಮಾಡೋದು ನಮ್ಮ ಮಮ್ಮಿಗೆ ಲಗುಟ್ ಮಾಡ್ಬೇಕು. ಇನ್ನೊಂದು ಕಡಿಮೆ ಅಂತೂ ಒಟ್ಟ ಬೀಳಕ್ ಹೋಗ್ಬಾರ್ದು, ಹೆಚ್ಚಿಗಾದ್ರೆ ನಡಿತೈತಿ, ಕಡಿಮೆ ಬೀಳ್ಬಾರ್ದು ನಮ್ಮ ಅವ್ವಗ. ಯಾವಾಗ ಆಗಲ್ಲಕ್ಕ. ಇಷ್ಟು ಮಂದಿ ಮಕ್ಕಳದು ಮೊಮ್ಮಕ್ಕಳದು ಏನ್ ಫಂಕ್ಷನ್ ಮಾಡಿದ್ರು ನಾವು ಮನ್ಯಾಗನೆ ಅಡ್ಗೆ ಮಾಡಿವ್ರಿ. ನಮ್ಮ ಮಂದಿ ಮಕ್ಕಳದೆಲ್ಲ ಕೂಡ ಬಂದ್ ಮಾಡಿದ್ರು. ಬಟ್ ಇವಾಗ ಜಾಸ್ತಿ ಜನಕ್ಕ ಹೇಳಕ್ ಹೋಗಿಲ್ಲ, ಯಾಕಂದ್ರ ಎಷ್ಟ್ ಸರಿ ಅಂತ ಸುಮ್ಮನೆ ಹೇಳಕ್ ಹೋಗೋದು, ಆ, ಮಾಡೋದು ಮಾಡಿಸ್ಕೊಳೋದು ಇವೆಲ್ಲ ಬೇಕು.
ಒಂದ್ ನಿಮಿಷ.
ಬಟ್ ಅಂದ್ರೂನು ನಮ್ಗ ವರ್ಷಿಗೆ ಒಂದಿಲ್ಲ ಎರಡಿಲ್ಲ. ಈಗ ವಾದ ವರ್ಷನೇ ಸರನ್ ಮಗಂದು ತೊಟ್ಟಲ್ದ ಹಾಕಿದ್ ಫಂಕ್ಷನ್ ಮಾಡಿದ್ವಿ. ಸೊ ಹಂಗಂತೇಳಿ ಸಂಜೆ ಮಾಡಿ ಎಲ್ಲಾರ್ಗು ಊಟಕ್ಕೆ ಕರೆದ್ರೆ ಆಯ್ತು ಅಂತೇಳಿ ಅಷ್ಟೇ. ಆ, ಇವಾಗ ಸಾರು ಅಂತೂ ಒಗ್ಗರಣೆ ಹಾಕಿನ್ರಿ. ಈಗ ಅದಕ್ಕೆ ಎಷ್ಟು ನೀರ್ ಬೇಕು, ಉಪ್ಪು ಖಾರ ಎಲ್ಲ ನೋಡ್ ಚೆಕ್ ಮಾಡಿ ಮತ್ತ್ ಹಂಗೆ ಕಂಟಿನ್ಯೂ ಆಗಿ ವಿಡಿಯೋ ತಗೊಂತೀವಿ ನೋಡೋಣ ಅಂತ. ತಂಗಿಯರು ಮೊದಲ್ ಬರ್ತಾವ, ನಾನು ಮೊದಲ್ ಬರ್ತಾವ ಗೊತ್ತಿಲ್ಲ ಲಾಗ್ಗಳು. ಸ್ವಲ್ಪ ಇಂದ ಮುಂದೆ ಆದ್ರೂ ಅಡ್ಜಸ್ಟ್ ಮಾಡ್ಕೊರಿ. ಬಟ್ ನೀವು ಅವ್ರ ಲಾಗ್ದ ನೋಡಿದ್ದು ನಮ್ದ ನೋಡಿದ್ದು ಸ್ವಲ್ಪ ಚೇಂಜಸ್ ಇರ್ತಾವ, ಪ್ಲೇಸ್ ಆಗ್ಲಿ ಟೈಮಿಂಗ್ ಆಗ್ಲಿ ಎಲ್ಲಾನು. ಹಂಗಂತೇಳಿ ಈಗ ಕೆಲ್ಸಗಳು ನಡ್ದೈತ್ ನೋಡ್ರಿ. ನಾವು ಮನ್ಯಾಗ ನಾಜೂಕಾಗಿ ಸ್ವಲ್ಪ ಮಾಡಕ್ಕೂ ಸೈ, ಇಂಥ ಕಾರಣ ಕರ್ತು ಬಂದಾಗನು ದೊಡ್ಡ ದೊಡ್ಡ ಅಡಿಗೆ ಮಾಡಕ್ಕೂ ಸೈ. ಬದ್ನಿಕಾಯಿ ಪಲ್ಯ ತೋರ್ಸವ ಹೆಂಗ್ ಮಾಡೀನಿ
ನೋಡ್ರಿ, ಬದ್ನಿಕಾಯಿ ಪಲ್ಯ ಮಾಡ್ಯಾರ ನಮ್ಮ ಅಂಟಿ.
ಕಲಸದನ್ ಚಮಚ ಇತ್ತಂದ್ರ ಮ್ಯಾಗ
ಹ್ಞೂ
ಹಿಂಗ.
ನೋಡ್ರಿ, ಮಸ್ತ್ ಬದ್ನಿಕಾಯಿ ಪಲ್ಯ ಮಾಡ್ಯಾರ್ರಿ ನಮ್ಮ ಅಂಟ್ಯಾರ. ಮಸ್ತ್ ಆಗೈತೆ ನೋಡ್ರಿ.
ಗರ್ಗಟ್ಟ ಆಗೈತ್ ನೋಡಮ್ಮ,
ಗರ್ಗಟ್ಟ ಆಂಟಿ.
ಗರ್ಗಟ್ಟನ್ನು ತೋರ್ಸು.
ಹ್ಞೂ,
ಏನ್ ಮಾಡಕತ್ತೇನವ ಮಗ? ಸೊ ಗರ್ಗಟ್ಟೆ ಆ ಕಡೆ ಗರ್ಗಟ್ಟೆ ಅನ್ನೋದು ಇಲ್ಲ, ಹಿಟ್ಟು ಹಿಟ್ಟು ನಾದಿದ್ದು ನೀಟ್ ತೋರ್ಸು.
ಗರ್ಗಟ್ಟೆ
ಸೃಷ್ಟಿ ಇನ್ಯಾಗ ಹಿಟ್ಟು ನಾದಿಟ್ಟಾಳ ನೋಡ್ರಿ, ಮ್ಯಾಗ ಒಂದು ಹುಳ್ಳಿ ನಾದಿಟ್ಟಾಳ.
ಇದು ಅಂದ್ರಿ
ಹಾಂ ನೋಡ್ರಿ, ಎರಡು ದೊಡ್ಡ ಐದು ಕಿಲೋ ಹಿಟ್ಟು ನಾದಿವ್ರಿ. ಫ್ರೆಂಡ್ ನಮ್ಮ ಮಗಳು ನಾದ ನೋಡ್ರಿ ಸೃಷ್ಟಿ.
ಒಟ್ಟು ಸರಿ ಇಷ್ಟ ಆಗತ್ತೆ ನೋಡ್ರಿ.
ಹಾಂ ಸಿಟಿ ಏನು ಮಕ್ಳಿಗೆ ಒಬ್ಬೊಬ್ರು ಹಚ್ಚಿರ್ತಾರ, ನಮ್ಮ ಥರ ಹಳ್ಳಿ ವಾತಾವರಣ ಇದ್ದಾರು ಒಬ್ಬೊಬ್ರು ಹಚ್ಚಿರಂಗಿಲ್ಲ. ನನ್ನ ಮಗಳು ನೋಡ್ರಿ ದೊಡ್ಡಕ್ಕಿ ಸೃಷ್ಟಿ ಈ ಥರ ನಾದಿಟ್ಟಾಳ. ಮುಚ್ಚಿಬಿಡಮ್ಮ ಗರ್ಗಟ್ಟ ಆಚೆ ಕಡೆ ಇಟ್ಟಿದ್ದಂಗೆ ಕಾಣಿಸ್ತೈತಿ ನೋಡ್ರಿ.
ಇಲ್ಲಿ ಇದ್ದೀವಿ ಅದೇನು
ಹುಗ್ಗಿನೇ ಆಗೈತಿ, ಹುಗ್ಗಿ ಮ್ಯಾಗ ಮುಸ್ತೀವಿ. ಇವ್ವ ಆ ಕಡೆ ಗರ್ಗಟ್ಟ ಐತಿ, ಅಕ್ಕ ತೆಗೆದಿಟ್ಟಾಳ. ನಿಮ್ಮ ಮಮ್ಮಿ ಮ್ಯಾಗ ಮುಚ್ಚಬೇಕಿಲ್ಲ, ಇಲ್ಲಿ ಮ್ಯಾಗ ಮುಚ್ಚಿಡ್ತೀವಿ ರೀ ಸದ್ಯಕ್ಕೆ. ಆ ಕಡೆ ಗರ್ಗಟ್ಟ ರೆಡಿ ಮಾಡಿಟ್ಟಿನಿ, ಈ ಕಡೆ ಅಕ್ಕ ಆ ಮಮ್ಮಿ ಬ್ಯಾ ಹುಗ್ಗಿ ಇದು ಕುದಿಸಿಟ್ಟಿದ್ರಿ ಹುಗ್ಗಿ ಅಕ್ಕಿನ. ಆ ಕೂರ್ಲಿಂತ ಬಂದು ಅದಕ್ಕೆ ಬೆಲ್ಲ ಕಲಸಿ ಎಷ್ಟು ಪ್ರಮಾಣದಾಗ ಬೇಕಂತೆ ಮಾಡಿಟ್ಟಾಳ. ಗರ್ಗಟ್ಟನು ಕೂಡ ಆಗೈತಿ. ಇಷ್ಟು ಅಡಿಗೆ ಆಗೈತ್ರಿ. ಉಸುಳಿ ರೀ ಫ್ರೆಂಡ್ಸ ಇವು.
ಬ್ಯಾಳೆಗೂ ಐತಿ.
ಹಂಗೆ ಅನ್ನ ಮತ್ತು ದೊಡ್ಡ ಭಾಳ ಮಾಡ್ಬೇಕ್ರಿ, ಪೂಜಾರಿಯರು ಬರೋರದಾರ. ಅದಕ್ಕೆ ನೆವದಿ ಪೂರ್ತಕನಾದ್ರೂ ಸ್ವಲ್ಪ ಸಣ್ಣ ಬೊಗಣೆ ಮಾಡಿರತ್ತಂತೆ ಹಚ್ಚೈತಿ. ಇದು ಮತ್ತು ಕಡ್ಬಿಗೆ ರೀ, ಕಡ್ಬಿಗೆ ಏನೈತಿ ಬ್ಯಾಳೆ ಈಗ ಹಚ್ಚಿವಿ ಇಲ್ಲಿ ಒಲಿ ಮ್ಯಾಗ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ. ಈಗ ಸಾರಿಗೆ ಹುಣಸೆ ಹಣ್ಣನ್ನೇ ನೆನೆ ಇಟ್ಟೀನಿ. ನನಗೊಂದು ಇನ್ನೊಂದಿಷ್ಟು ನೀರು ನೀರು ತೊಗೋತೀನಿ ನಾನು. ಸಾರಿಗೆ ಏನೈತಿ ಉಪ್ಪು ಹುಳಿ ಖಾರ ರುಚಿ ಬಾಯಿ ತುಂಬ ಇತ್ತಂದ್ರೆ ನಮ್ಮ ಕಡೆ ಮಂದಿ ಉಂತಾರಿ, ಸಪ್ ಸಪ್ ಏನು ಉಣ್ಣಂಗಿಲ್ಲ. ಬಾಯಿ ತುಂಬ ಉಪ್ಪು ಖಾರ ನೋಡಿ ಕುದಿಸಿಟ್ಬಿಟ್ರೆ ಸಾರು ಆಗ್ಬಿಡುತ್ತ. ಈಗ ಚಪಾತಿ ಮತ್ತು ಕಡುಬು ಎರಡು ಉಳಿತಾವು. ಆ ಗ್ಯಾಸ್ನೊಳಗೆ ನಾಷ್ಟ ಮಾಡ್ಬೇಕು ನೋಡ್ರಿ. ಯಾರೆಲ್ಲ ಈ ಥರ ಅಡ್ಗೆ ಮಾಡಕ್ ಸೈ ಅಂತ ಅದಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಕೆಲವೊಬ್ರು ಮಾಡಲ್ಲ, ಹೆದರ್ತಾರ. ದೊಡ್ಡ ದೊಡ್ಡ ಅಡಿಗೆ ಆಗ್ತಾವಲ್ರಿ, ಹೆಚ್ಚು ಕಮ್ಮಿ ಆದ್ರೆ ಹೆಂಗ್ ಮಾಡ್ಬೇಕಂತ ಅಂತಾರ. ನಾನು ಹಂಗೇನಿಲ್ರಿ ಫ್ರೆಂಡ್ಸ್, ಸಣ್ಣಕ್ಕಿದ್ದಾಗಿಂದು ನಂಗೆ ಅದು ರೂಢನೇ ಐತ್ರಿ. ಅದ್ ನಮ್ಮ ಮನ್ಯಾಗ ಫಂಕ್ಷನ್ಗಳು ಫಂಕ್ಷನ್ಗಳು ಮ್ಯಾಗ ಮ್ಯಾಗ ಬರೋದ್ರಿಂದ ಸೊ ಮಾಡೀವ್ರಿ ನಾವು, ಹಂಗೇನಿಲ್ಲ.
ಅಕ್ಕ ನಾದ್ ಮುಚ್ಚ ನಾದ್.
ಹಾ ಸೃಷ್ಟಿ ಮಸಾಲೆ ಖಾರ ಕೂಡ ಅವ ಮ್ಯಾಗಿನ ಡಬ್ಬ್ಯಾಗ ತೆಗೆದು ಕೆಳಗಿನ ಡಬ್ಬ್ಯಾಗ ಆಗೈತಿ.
ಹ್ಞೂ ಇದು
ಇಂಥ ಪಲ್ಯ ಸಾರು ಮಾಡಕತ್ತೀನಿ. ಈ ವಿಡಿಯೋಗಳು ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾವು ಮತ್ತೆ ಸಿಗ್
ನೋಡ್ರಿ ಫ್ರೆಂಡ್ಸ್, ಪಿಲ್ಯ ಅವರೆಲ್ಲರೂ ಕಬಡ್ಡಿ ಆಡಕತ್ತಾರ್ರಿ.
ಒಂದ್ ರೀಡ್ ಆಯ್ತು, ಒಂದ್ ರೀಡ್ ಆಯ್ತು, ಒಂದ್ ರೀಡ್ ಆಯ್ತು, ಒಂದ್ ರೀಡ್ ಆಯ್ತು, ಒಂದ್ ರೀಡ್.
ನೋಡ್ರಿ ಅವ್ರ ಕಬಡ್ಡಿ ಆಡಕತ್ತಾರ ನೋಡ್ರಿ ಅಷ್ಟ್ರು ಪಿಲ್ಯಗಳು. ಪಿಲ್ಯ ಆಡು.
ಒಂದ್ ರೀಡ್ ಆಯ್ತು, ಟೂ ರೀಡ್ ಆಯ್ತು.
ನೋಡ್ರಿ ಇವು ಎರಡು ಬಂದು ಸಣ್ಣ. ಶ್ರೀಯ, ಏ ಶ್ರೀಯ.
ಫ್ರೆಂಡ್ಸ, ಈ ಒಂದು ಸಣ್ಣ video ಕ್ಲಿಪ್ಪಿಂಗ್ಸ್ ನೋಡಿದ್ರೆ ನಿಮ್ಗೇನು ಅನಿಸುತ್ತಾ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನಾವೆಲ್ಲ ದೊಡ್ಡವರು ಅಷ್ಟರು ಅಡುಗೆ ಮನೆ ಬ್ಯುಸಿ ಇದ್ವಿ, ಬೀಗರು ಬರೋಷ್ಟೊತ್ತಿಗೆ ಎಲ್ಲನೂ ಮಾಡಿ ರೆಡಿ ಆಗ್ಬೇಕಂತೇಳಿ. ಹಾಗೆ ಸಣ್ಣ video ಕ್ಲಿಪ್ಪಿಂಗ್ಸ್ ತೊಗೊಂಬರವ ಅಂದರೆ ನಾವು ಮಕ್ಕಳು ಸಣ್ಣ ಸಣ್ಣವ್ರು ಅದಾರ, ಎಲ್ಲರೂ ಸಣ್ಣವರೇ ಅದಾರ, ಇಲ್ಲ ಅಂತಲ್ಲ, ಪಾಪ ಅವ್ರಿಗೆ ಇನ್ನೂ ಅಷ್ಟು ತಿಳುವಳಿಕೆ ಕಡಿಮೆ. ಮತ್ತು ನಾನು ಭಾಗ್ಯನೂ ಭಾಗ್ಯಾಗ ಕಳಿಸಿದ್ನೆ, ಅವ್ರು ಏನು ಮಾಡ್ತಾರೆ ನೋಡಿಕೊಂಡು ಹಾಗೆ ಒಂದು ಸ್ವಲ್ಪ video ತೊಗೊಂಬಾರವ ಅಂತೇಳಿ. ಆಕಿ ತೊಗೊಂಬಂದಿದ್ದಾಳೆ ನೋಡ್ರಿ video ಕ್ಲಿಪ್ಪಿಂಗ್ಸ. ಎಲ್ಲರೂ ಆಟ ಆಡ್ತಿದ್ದಾರೆ, ಎಲ್ಲರೂ ಸಣ್ಣ ಸಣ್ಣ ಮಕ್ಕಳೇನದಾರ, ಯಾರೂ ಅಷ್ಟು ದೊಡ್ಡವರು ಇಲ್ಲ. ಬಟ್ ಇರೋದ್ರೊಳಗೆ ಹುಡುಗಿಯರದೊಳಗೆ ಸ್ನೇಹ ಮತ್ತು ಖುಷಿ ನೋಡ್ರಿ. ಸೃಷ್ಟಿ ಭಾಗ್ಯನ ಬಿಟ್ರೆ ಸ್ನೇಹ ಖುಷಿನ ಮುಂದೆ ಅವರು ದೊಡ್ಡವರು. ಹೆಣ್ಮಕ್ಳು ಕಳ್ಳು ಯಾವತ್ತಿದ್ರೂ ಅದು ಗಂಡು ಮಕ್ಳಿಗೆ ಬರಲ್ಲ ಅಂತ ಹೇಳ್ತಾರೆ, <laughs> ನಿಜ ನೋಡ್ರಿ, ಸತ್ಯನೇ ಅದು. ಅವ ಸ್ತ್ರೀ ಬಿದ್ದು ಗುಟ್ಟ ನೋಡ್ರಿ, ಖುಷಿ ಸ್ನೇಹ ಹೆಂಗೆ ಜೀವ ಒಂಥರ ಅಳಲೆ ಮಾಡ್ಕೊಂಡ್ರು ಅವರು. ಪಟಕನೆ ಎತ್ಕೊಂಡು ನೋಡಲ್ಲ ಉಸುಗ್ ಹೋಗೈತೆ ಅಂತೇಳಿ ಕೇಸಿ ಖುಷಿ ಹೊತ್ಕೊಂಡ್ಲು. ಈ ಖುಷಿ ಸ್ನೇಹ ತೊಗೊಂಡು ಸಮಾಧಾನ ಮಾಡತ್ತಾಳ ನೋಡ್ರಿ. ಇದಕ್ಕೆ ಅಂತಾರೆ ನೋಡ್ರಿ ಹೆಣ್ಮಕ್ಳು ಕಳ್ಳಿನಂಗೆ ಯಾರೂ ಆಗಲ್ಲ ಅಂತೇಳಿ.
ನೋಡ್ರಿ ಇದು ಗಿಡ್ಡಿ ಮರಿ ಪೌರುಷ ಪೌರುಷ ತೋರ್ಸಕತ್ತಾವಳ್ರಿ. ನೋಡ್ರಿ ವಾತಾವರಣ ಮಸ್ತ್ ಅದೀಗ. ಇನ್ನ ಬಟ್ಟೆ ಒಗದಾಕಿಲ್ರಿ, ಒಗದಾಕ.
ನೋಡಿ ನಮ್ ಚೋಟಿ ಬಾಳ್ ಕಾರ್ಬಾರ್ ಮಾಡ್ತಾರ್ರಿ ಚೋಟಿ. ಅಮ್ಮ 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 ನಡಿ ಅಮ್ಮ.
ಸೊ ಫ್ರೆಂಡ್ಸ, ಇವಾಗ ನೋಡ್ರಿ ನಂದು ಜಳಕದೆಲ್ಲ ಹಗರಣೆ ಆಗೈತಿ, ಮತ್ತು ಸಾರು ಅಂಕರು ಆಗೈತಿ ನೋಡ್ರಿ. ಸಾರು ಮಾಡಿದೆ ಮತ್ತು ಉಪ್ಪಿಟ್ಟು ಮಾಡೀನಿ. ಎಲ್ಲರೂ ಈಗ ನಾಷ್ಟ ಮಾಡಕತ್ತಾರ್ರಿ. ಉಪ್ಪಿಟ್ಟು ಹೆಂಗಾಗೈತೆ ಅಂತೇಳಿ ಕೇಳೋಣ ಅಂತ್ರಿ. ಅದಕ್ಕಿಂತ ಮುಂಚೆಗೆ ಇನ್ನೂ ಯಾರೆಲ್ಲ ಈ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಕೂಡ ಪ್ಲೀಸ್ ಲೈಕ್ ಕೊಡ್ರಿ, ಹಂಗೆ ಶೇರ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದ್ರ ಮೂಲಕ ನಮ್ಗೆ ಸಪೋರ್ಟ್ ಕೊಡ್ರಿ. ಮಕ್ಕಳೆಲ್ಲ ಇವಾಗ ನಾಷ್ಟ ಮಾಡ್ಕೋತ ಕೂತಾರೆ ನೋಡ್ರಿ ಈ ಕಡೆ ಎಲ್ಲರೂ.
ಹೆಂಗಾಗೈತಿ ಉಪ್ಪಿಟ್ಟು?
ಬರ್ರಿ ಟೇಸ್ಟ್ ಮಸ್ತ್ ಐತಂಟಿ.
ಬರ್ರಿಗೈತೆ, ಮಸ್ತ್ ಐತೆ. ಚಿನ್ನಿ ನೀನು ಉಣೋಗೋರು ಕೂಡ. ನಾಲ್ಕು ಮಂದಿ ಕುತ್ಕೊಂಡು ನಾಷ್ಟ ಮಾಡಾಕತ್ತಾರ್ರಿ ಸದ್ಯಕ್ಕೆ. ನೋಡ್ರಿ, ದೊಡ್ಡ ಗಂಗಾದ ಕೊಟ್ಟಿವಿ, ಉಪ್ಪಿಟ್ಟು ತಿನ್ನಾಕತ್ತಾರ. ಬಿಸಿ ಬಿಸಿ ಉಪ್ಪಿಟ್ಟು. ನಮ್ಮ ಕಡೆಗೆ ಫಂಕ್ಷನ್ ಇತ್ತಪ್ಪ ಅಂತಂದ್ರ ಸ್ಪೆಷಲ್ ಅಂತಂದ್ರ ಉಪ್ಪಿಟ್ಟು ಅಂತ ಹೇಳ್ಬೋದು ನೋಡ್ರಿ. ಅದ್ರ ಜೊತೆಗೆ ತಿನ್ನೋರು ಪುಟಾಣಿ ಚಟ್ನಿ ಹಾಕೊಂಡ್ ತಿಂತಾರ, ಇಲ್ಲ ಚುರ್ಮುರಿ ಚೂಡ ಹಾಕೊಂಡ್ ತಿಂತಾರ.
ಥೋಡಾ
ಹಿ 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 ನಮ್ಮ ಶ್ರೀ ಯಾವಾಗ ನೋಡಿದ್ರಿ ಹಿ ಹಿ ಅಂತೇಳಿ ಉಪ್ಪಿಟ್ಟು ತಿನ್ನತ್ತಾರ. ನಮ್ಮ ಶಿಂದು ನೋಡ್ರಿ ಎಷ್ಟು ಪದ್ಧತಿ ಜಳಕ ಮಾಡಿ ಎಣ್ಣೆ ಸ್ನಾನ ಮಾಡ್ಸಾಳ್ರಿ ನಮ್ಮ ತಂಗಿ ಎಲ್ಲರಿಗೂ, ನಮ್ಮ ಮಕ್ಳಿಗೆ. ಪಿಲು ತಿನ್ನೋರು ತಿನ್ನು, ಶಾರಾಮ್ ಗಜ್ಜ ಹಾಕ್ತಾವಳು.
ಏ ಚಿಂಟು ಹಚ್ಲ, ಚಿಂಟು ಹಚ್ಕೊಳ್ಳ, ಮೊಬೈಲ್ ಕೊಡ್ಲ.
ನೀ ಏನ್ ಸಣ್ಣ ಕೂಸಲ್ಲಪ್ಪ ಈಗ ತಿನ್ಸೊಂದ್ ಕುಂದ್ರಾಗ ತಿನ್ನೋದ್ರು ಕೂಡ.
ಶ್ರೀ ಬಾ.
ಗದ್ಲಾನ್ ಗದ್ಲ ಮನ್ಯಾಗ ಗದ್ಲ ಹಿಡ್ದೈತ್ರಿ. ಈ ಬತ್ತಿ ಈ ಬತ್ತಿ ಹಚ್ಕೊಂಡ್ ಪದ್ಧತಿ ಕೂತಾವಳ್ರಿ ನಮ್ಮ ಚಿನ್ನಿ ಸಿಂಧು. ಪಿಲ್ಲು ತಿನ್ನೂರು,
ತಳ ಕುಂದ್ರಲ್ಲ.
ಗಜ್ಜ ಹಾಕ್ತಿ ನೋಡು. ಮಕ್ಳ ಕೈಯಾಗ ಹಸಿರು ಬಳಿ ನೋಡ್ರಿ ಎಷ್ಟ್ ಚಂದ ಕಾಣಕತ್ತಾವು. ಶ್ರೀ ಸ್ವಲ್ಪ ಕಿರಿಕಿರಿ ಮಾಡಾಕತ್ತಾನ್ರಿ. ಹ್ಮ್ ಉಪ್ಪಿಟ್ಟು ಬೊಗಣಿ.
ಅವ್ರು ಬರ್ತಾರೆ
ಹ್ಮ್ ಹ್ಮ್ ಉಪ್ಪಿಟ್ಟು ಚೂಡ ಹಾಕೊಂಡ ನಮ್ಮ ಚುಷ್ಟಿ ಮೇಡಮ.
ಊಟ ಮೇಡಮ್ ಬರ್ರಿ,
ನಮ್ಮ ಮಮ್ಮಿ ಬಜಾರ್ದಾಗ, ಹಾಂ ನಮ್ಮ ತಂಗಿ ಮಮ್ಮಿ ಬಜಾರ್ದಾಗ ಹೋಗಿ ಬಂದಾಳ್ರಿ.
ನಾಷ್ಟಾ ಮೇಡಮ್ ಬರ್ರಿ. ಹ್ಮ್ ಬರ್ರಿ ಉಪ್ಪಿಡ್ತೀವಿ ನಮ್ಮೆಲ್ಲರೂ.
ಸಾಕಾಗೈತಿ.
ಸಾಕಾಗೈತೆ ನೋಡ್ರಿ. ಊರಾಕ್ ಹೋಗಿ ಹೂವು ತಗೊಂಡು ಐವತ್ತು ರೂಪಾಯಿಗೆ ಮೊಳ ಹೂ ರೀ. ಊರ್ ತುಂಬ ಎಲ್ಲಿ ನೋಡ್ತೇಲ್ಲ ಕೃಷ್ಣ ರಾಮ ರಾಮಕೃಷ್ಣ.
ರಾಮ.
ಏನ್ ಹೂವದ್ದು ಅಂದ್ರೆ ಏನ್ ಬಾಜಾರ್ದಾಗ ಅಡಿಗೆ ಅಂಬ್ಲಿ ಪೂಜೆ ಪುನಸ್ಕಾರ ಬ್ಯಾಡ್ರಿ ಅದ್ರ ಸುದ್ದಿ.
ಹೌದು, ಇವತ್ತಿನ ದಿನ ಮಸ್ತ್ ಐತಿ ನೋಡ್ರಿ.
ಹ್ಮ್ ಮಸ್ತ್ ಐತ್ರಿ.
ಬರ್ರಿಯಪ್ಪ, ನಾವು ನಾಷ್ಟ ಮಾಡ್ತೀವಿ ಸದ್ಯಕ್ಕೆ. ಇದು ಯಾರಿಗೆ?
ನಿನಗ
ಇವ್ವ ಆ ಕಡೆಗೆ ರೀ ಸಾರಾಗೈತಿ, ಆ ಕಡೆ ಮುಚ್ಚಿಟ್ಟಿನಿ.
ಚೋಟು ನೀನು ಊಟ
ಈ ಕಡೆ ಅನ್ನಕ್ಕೆ ಮತ್ತು ನೀರು ಕಾಯಕಿಟ್ಟಿವಿ ನೋಡ್ರಿ. ಸೊ ಎಲ್ಲ ನಾಷ್ಟ ಗಿಷ್ಟ ಮಾಡಿ ಏಳ ಗ್ಯಾಪ್ನ್ಯಾಗ ನೀರು ಕಾಯ್ತಾವ, ಮ್ಯಾಗ ಮಮ್ಮಿ ಅಕ್ಕಿ ಹಾಕ್ತಾರ್ರಿ. ಅನ್ನನ ಆಗತ್ತೆ ನೋಡ್ರಿ. ಹೂರ್ಣನೇ ಆಗೈತ್ರಿ. ಸೃಷ್ಟಿ ಮಿಕ್ಸಿಗೆ ಹಾಕಿಟ್ಟಾಳ. ಕಡುಬು ಮಾಡಬೇಕು, ಚಪಾತಿ ಮಾಡಬೇಕು, ಆತು. ಎರಡಾದ್ರೆ ಮುಗಿದು ನೋಡ್ರಿ.
ಮಿಕ್ಸಿ ಅದ್ರಾಗ ಹಾಕಿದ್ಯಾ?
ಹಾಂ,
ವಾವ್.
ಅನ್ನ ಏನ್ರಿ ತನ್ನ ಪಾಡಿಗೆ ಆಗುತ್ತೆ. ಅವು ಅಕ್ಕಿ ಹಾಕಿದ್ಲಂದ್ರ ಈಗ ಕಡುಬು ಇಡ್ತಿ ಇಡಮ್ ಕಟ್ಗೆ.
ಹ್ಮ್ ತೆಗ್ದಾ
ಸ್ವಲ್ಪ ನೀರು ಕಾಯಲ್ಲ ಅಂದೆ ಈಗ. ಬರ್ರಿಪ್ಪ, ಈ ಸದ್ಯಕ್ಕೆ
ನಾಷ್ಟ ತಿನ್ರಿ ಅಯ್ಯೋ.
ನಾಷ್ಟ ಮಾಡ್ತೀವಿ. ಒಟ್ಟು ಗರ್ರ ಅನ್ನಕತ್ತೈತಿ ನೋಡ್ರಿ. ಆಗಲೇ ನಮ್ಮ ಸೃಷ್ಟಿ ಮಿಕ್ಸಿಗೆ ಹಾಕ್ಯಾಳ್ರಿ ಫ್ರೆಂಡ್ಸ. ಹೂರ್ಣ ನೋಡ್ರಿ, ಇದು ಚಂಡ ಚಂಡ ಆದಂಗೆ ಆಗೈತ್ರಿ, ಮಸ್ತಾಗಿ ಐತಿ ಹೂರ್ಣ. ಹಾಕೆಲ್ಲ ಬ್ಯಾಳೆ ಅದೆಲ್ಲ ನೋಡ್ಕೊಂಡ್ಲು. ಮತ್ತೇನೈತ್ರಿ, ಒಬ್ಬೊಬ್ರು ಒಂದೊಂದು ಮಾಡ್ಕೊಳಕತ್ತೀವಿ ರೀ ಫ್ರೆಂಡ್ಸ. ಇವಾಗ ಎಲ್ಲರದು ನಾಷ್ಟ ಆಯಿತು. ಉಳ್ದಿದ್ದು ಉಪ್ಪಿಟ್ಟನ್ನ ಇದ್ರಲ್ಲಿ ತೆಗೆದು ಇಟ್ಟಿವಿ ರೀ. ಆಮೇಲೆ ಇಲ್ಲಿ ನೋಡ್ರಿ ಮಸ್ತಾಗಿ ಖಡಕ್ ಚಾಯ್. ಅಕ್ಕ ಹಾಲು ತೊಗೊಂಬಂದಾಳ್ರಿ ಫ್ರೆಂಡ್ಸ, ತೋರಿಸ್ತೀನಿ ನಿಮ್ಗೆ. ಏನ ಮಾಡ್ತಾಳೆ ನಮ್ಮ ಅಕ್ಕ, ಒಂದು ಎರಡ ಎಲ್ಲ ಮಾಡ್ತಾಳ್ರಿ ಆಕಿ. ಸೊ ಈ ಕಡೆ ಒಂಚೂರು ಮತ್ತು ನೆವದಿಗೆ ಅನ್ನ ಮಾಡಕ್ಕೆ ಲೇಟ್ ಆತಂದ್ರೆ ಇರಲಿ, ಮತ್ತು ಪೂಜಾರಿ ಬಂದ್ರಂದ್ರ ಅಂತೇಳಿ ಅನ್ನ ಎಕ್ಸ್ಟ್ರಾ ಹಚ್ಚಿದ್ವಿ. ಸೊ ಇವಾಗ ನೋಡ್ರಿ ಕಡಕೈ ಚಾ ಕುದ್ದೈತಿ. ಚಾ ಏನೈತಿ ಸೋಸ್ತೀನಿ ಸದ್ಯಕ್ಕೆ. ಇಲ್ಲಿ ಅಕ್ಕ ಇದು ಮಾಡಕತ್ತಾಳ್ರಿ, ಸೀದಾ ಕುಂಡ್ರು ಸೀದಾ ಕುಂಡ್ರು ನೀನು.
ನಾ ಸೀದಾ ಕುಂತೀನಿ ನೋಡ್ ಮಗ.
ಚೈನಾ ಯಾಕೆ ತೆಗ್ದಿದ್ದಿ?
ಕೈ ಕಾಲಾಗ ಸಿಗಕತ್ತಾವ.
ಅಷ್ಟು ಲೂಸ್ ಆಗ್ಯಾವ, ಇಳ್ದಾವು.
ಇವು ನಾನು ನನಗೆ ಬರ್ತಾವ ನಮ್ಮ ಮಮ್ಮಿಗೆ, ನನಗೆ ಇರ್ತಾವ.
ಸೊ ಇದು ನಮ್ಮ ಸೃಷ್ಟಿಕಿನ ಭಾಗ್ಯ ಸಣ್ಣಕ್ರಿ, ನೋಡಿದ್ರಿಕಿನ ದೊಡ್ಡ ಕಾಣಿಸ್ತಾ. ನನ್ನ ಹಂಗೆ ಗುಣಗುಣ ಕದಾಳ ಆಕಿನು. ಈಗ ಉಳ್ಳಿ ಮಾಡಾಕತ್ತಾರೆ ಸದ್ಯ. ಕಡುಬಿಗೆ ನೋಡ್ರಿ, ಕಡುಬಿಗೆ ಉಳ್ಳಿ ನಡ್ದಾವು.
ಎಲ್ಲಿ ಲಟಸ್ ನೋಡಕ್ ಬರ.
ಎಲ್ಲಿ ಲಟ್ಟಿಸಿ ಎಲ್ಲಿ ಲಟ್ಟಿಸಿ ತುಂಬಿಡ್ತೀವಿ ರೀ. ನಾ ಕರೆದು ಬಿಡ್ತೀನಿ ಗ್ಯಾಸ್ ಕಟ್ಟಿ ಮ್ಯಾಗ, ಗ್ಯಾಸ್ ಮ್ಯಾಗ.
ಮರ ಕೊಡು ಮರ.
ಮರ ಕೊಡ್ಲ್ಯಾ? ಇಲ್ಲ ಐತಿ ನಿಂದ್ರಿ. ಮೊದಲಾಗ ಕಡಿ ಅನ್ನಕ್ಕೆ ನೋಡ್ರಿ, ಈ ಕಡೆ ಒಲೆ ಮ್ಯಾಗ ನಾವು ಅನ್ನಕ್ಕಿಟ್ಲು ನೀರು ಕೊಡ್ಲ್ಯಾ?
ಒಂದ್ ಬಟ್ಟಲ ನೀರ್ ಕೊಡ. ರೊಟ್ಟಿ ಮಾಡೋದು.
ಹ್ಞೂ ಹ್ಞೂ ಕೊಡ್ತೀನಿ. ಆ ಕಡೆಗೆ ಅನ್ನ ಕುದಿಯಕತ್ತೈತಿ ನೋಡ್ರಿ. ಈಗ ಕಡುಬು ಚಪಾತಿ ಇವೆರಡು ಆತಂದ್ರ
ಆಂಟಿ ಚಪಾತಿದ್ ಲಟ್ಸಿ ಮನಿ ಎಲ್ಲೈತಿ?
ಚಪಾತಿದ ಮಣಿ ಕೊಟ್ಟೈತ್ಲ, ಎರಡು ಮಣಿ ಅದಾವಲ್ಲ ಲಟ್ಟುಣಿಗಿ.
ಮನಿ ಅಲ್ಲ, ಲಟ್ಟಣಿ ಅಲ್ಲ.
ಹಾಂ, ಈಗ ಕಡುಬು ಹೊತ್ತಾಕ ನೀರು ನೋಡ್ರಿ
ಮಹೇಶ್ ಕಾಕ, ಮಹೇಶ್ ಕಾಕ ತಗೋ. ಏನ್ ಬರ್ತೀವಂತಾರೆ?
ಇಡ್ರಿ. ಹ್ಞೂ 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 ಅನ್ನದಲ್ಲಿ ಜಾಸ್ತಿ ರೀ.
ಹಲೋ, ಏ ಅಂದಲ್ಲಿ ಚಾಚವಿ. ಹಲೋ.
ಗಡಿ ಬಿಡಿ ಗಡಿ ಬಿಡಿ ಕಾರ್ಯಕ್ರಮ ಇತ್ತಂದ್ರೆ ಹಿಂಗೆ ನೋಡ್ರಿ ಮನೆ ಮ್ಯಾ ಮುಚ್ಚಿರ ಹವಾ ಹಿಡ್ದು ಲಗುಟ್ ಕುದಿತೈತ್ರಿ ಫ್ರೆಂಡ್ಸ. ಈಗ ಇದು ಕುದಿಯೋ ಗ್ಯಾಪ್ನ್ಯಾಗ ಇಲ್ಲಿ ಸಾರು, ಇದು ಸಾರು ನೋಡ್ರಿ, ಸಾರನ್ನು ಇನ್ನೊಂದು ಉಗಿ ಕುದಿಬೇಕು. ಮಸ್ತಾಗೈತಿ ಸಾರು ಅಂತ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ. ಇನ್ನೊಂದು ಚೂರು ಕುದಿ.
ಫ್ರೆಂಡ್ಸ, ಹೆಣ್ಮಕ್ಳು ಇರಲಿ ಗಂಡು ಮಕ್ಳು ಇಲ್ದಿ ಇರಲಿ, ಒಂದು ಅಡ್ಗೆ ಕೆಲಸ ಇರ್ಬೋದು, ಬೇರೆ ಯಾವುದೇ ಒಂದು ಕೆಲಸ ಇರ್ಬೋದು, ಹುಟ್ಟುತ್ತಲೇ ಯಾರೂ ಕಲ್ತ್ಕೊಂಡು ಬಂದಿರಂಗಿಲ್ಲ. ಹಂಗೆ ಅವ್ರವ್ರ ಅವಶ್ಯಕತೆಗೆ ತಕ್ಕಂಗೆ, ಅದು ಒಂದು ಸಿಚುವೇಶನ್ ಸನ್ನಿವೇಶಕ್ಕೆ ತಕ್ಕಂಗೆ ಎಲ್ಲನೂ ಕೂಡ ಆ ಕಾಲವನ್ನೇ ನಾವು ಕಲಿಯೋ ಥರ, ಮುಂದುವರೆದು ಎಲ್ಲನೂ ಮಾಡೋ ಥರ ಆಗ್ತದಂತ ಹೇಳ್ತಾರೆ. ಸುಳ್ಳಲ್ಲ ನೋಡಿರಿ. ನಾನು ಈ ಥರ ಎಲ್ಲ ದೊಡ್ಡ ದೊಡ್ಡ ಅಡುಗೆನೆಲ್ಲನೂ ಕೂಡ ಮಾಡ್ತೀನಿ ರೀ ಫ್ರೆಂಡ್ಸ. ಆದ್ರೆ ನಾನು ಯಾವಾಗ ಕಲ್ತೀನಿ ಅನ್ನೋದೇ ನಿಜವಾಗ್ಲೂ ನನಗೆ ಗೊತ್ತೇ ಇಲ್ಲ. ಬಟ್ ನನಗೆ ನೆನಪಿರೋ ಪ್ರಕಾರ ನಾನು ಎಲ್ಲ ಅಡುಗೆ ಮಾಡಿರುವಂಥದ್ದಂದ್ರೆ ನಮ್ಮ ಅಕ್ಕನ ಮಗ ರೀ ಚಿನ್ನು, ಅಂದ್ರೆ ಸೃಷ್ಟಿಯ ತಮ್ಮನ ತೊಟ್ಲದಾಗ ಹಾಕತ್ನ್ಯಾಗ ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ಅಡುಗೆನೂ ಮಾಡಿದ್ನಂತ ಮಾಡಿದ್ದು ನೆನಪೈತೆ ನನಗೆ. ನಾನು ನಮ್ಮ ಫ್ರೆಂಡ್ ಒಬ್ಯಾಕೆ ಬಂದಿದ್ದಳ್ರಿ, ಆಕಿನ ಕರ್ಕೊಂಡು ಮಮ್ಮಿ ಬಜಾರ್ದಾಗ ಹೋಗಿದ್ರು ಎಲ್ಲ ಸ್ವಾಮಿಗದು ಹೇಳಿ ಬರಕ್ಕೆ. ಅಷ್ಟೊತ್ತಿಗೆ ಮಮ್ಮಿ ಬರೋಷ್ಟೊತ್ತಿಗೆ ನಾನೆಲ್ಲ ಅಡುಗೆನ ಮಾಡಿದ್ವಿ. ಬಟ್ ಹುಗ್ಗಿ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಕುದಿಸಿದ ಮ್ಯಾಗ ಬೆಲ್ಲ ಹಾಕ್ಬೇಕಾಗಿತ್ತು. ಅದು ಇನ್ನೂ ಕುದಿಯೋ ಟೈಮ್ದಕ್ಕೇ ಬೆಲ್ಲ ಹಾಕ್ಬಿಟ್ಟಿದ್ವಿ. ಹಿಂದಗಡೆ ಎಷ್ಟು ಕುದಿಸಿದ್ರು ಅದು ಕುದ್ದಿದ್ದೇ ಇಲ್ಲ. ಅದಾದ್ಮೇಲೆ ನನಗೆ ಗೊತ್ತಾಯಿತು ಹುಗ್ಗಿ ಎಲ್ಲ ಫುಲ್ ಹಣ್ಣಾಗಿ ಕುದ್ಮ್ಯಾಗ ಬೆಲ್ಲ ಹಾಕಿ ತಿರ್ಗಿಸ್ಬೇಕಂತೇಳಿ. ಈಗ ನೋಡಿರಿ ಎಲ್ಲ ಮಾತಾಡ್ಕೊತ ಮಾತಾಡ್ಕೊತ ಚಾನು ಕೂಡ ಖಡಕ್ಕಾಗಿ ಕುದೀತು, ಎಲ್ಲರಿಗೆ ಎನರ್ಜಿ ಬರಲಿ ಅಂತೇಳಿ ಈಗ ಚಾ ಮಾಡತ್ತೀನಿ. ಸೊ ಇನ್ನೂ ವಿಡಿಯೋ ಅದಾವ್ರಿ, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. Thank you for watching. ಎಲ್ರಿಗೂ ಬಾಯ್.